Sudhakar. ಇವತ್ತು ನಾವು ಮಾತಾಡ್ತಾ ಇರೋ topic fatigue during in the menopause, ಅಂದರೆ ಮುಟ್ಟು ನಿಲ್ಲುವ ಕಾಲದಲ್ಲಿ ಆಗುವಂಥ ಆಯಾಸದ ಬಗ್ಗೆ. ಕಾಮನ್ ಆಗಿ ಆಯಾಸಪ್ಪ ಅಂದರೆ ಟಯರ್ಡ್ನೆಸ್ ಇರುತ್ತೆ, ಆಮೇಲೆ ಒಂದು ಅವರಿಗೆ ಒಂದು ಶಕ್ತಿಯೆಲ್ಲ ಕಳ್ಕೊಂಡ್ಬಿಟ್ಟಿದ್ದೀವಿ ಅನ್ನೋ ಥರ ಇರುತ್ತೆ, ಒಂದು ವೀಕ್ನೆಸ್ ಫೀಲ್ ಆಗ್ತಾ ಇರ್ತಾರೆ, ಈ ಥರದ್ದೆಲ್ಲ ಇರುತ್ತೆ. ಅದರ ಜೊತೆಗೆ ಈ ಸಿಂಪ್ಟಮ್ಸ್ ಯಾವ ಥರ ಇರುತ್ತೆ ಅಂತ ನಾವು ನೋಡೋಣ. ಲಕ್ಷಣಗಳು, ಪೇಷಂಟ್ ಲಕ್ಷಣಗಳು ಹೇಗಿರುತ್ತೆ ಅಂದರೆ, ಕಾಮನ್ ಆಗಿ ಅವರು ಯಾವುದೇ ಕೆಲಸ ಮಾಡ್ಬೇಕಂದ್ರೂ ಒಂದು ನಿರಾಸಕ್ತಿ, ಅಂದರೆ ಲಾಸ್ ಆಫ್ ಇಂಟ್ರೆಸ್ಟ್. ಯಾವ ಕೆಲಸ ಮಾಡ್ಬೇಕಂದ್ರೂ ಒಂದು ಇಂಟ್ರೆಸ್ಟ್ ಇರಲ್ಲ ಅವರಲ್ಲಿ, ಒಂದು ಕೆಲಸ ಮಾಡಲಿಕ್ಕಾಗಲ್ಲ ಮತ್ತು ಇಂಟ್ರೆಸ್ಟ್ ಕೂಡ ಇರಲ್ಲ, ನಿರಾಸಕ್ತಿಯಾಗಿ ಇರ್ತಾರೆ ಅವರು. ಅದು ಎರಡನೇದಂದರೆ ಯಾವಾಗಲೂ ಒಂದು ಸಿಡುಕುತನ, ಅಂದರೆ ಸಣ್ಣ ಸಣ್ಣದಕ್ಕೂ ಅವರು ಸಿಡುಕ್ತಾ ಇರ್ತಾರೆ, ಒಂದು ಇರಿಟ್ಯಾಬಿಲಿಟಿ ಮೂಡ್ ಅಂತ ಹೇಳ್ಬೋದು, ಮುಂಗೋಪ ಅಂತ ಹೇಳ್ಬೋದು. ಅಂದರೆ ಯಾವುದಕ್ಕಾದ್ರೂ ಕೋಪಗೊಳ್ಳೋದು, ಚಿಕ್ಕ ಪುಟ್ಟದಕ್ಕೆಲ್ಲ ಕೋಪಗೊಳ್ಳೋದು, ಬೇಗನೆ ಕೋಪಗೊಳ್ಳೋದು, ಆ ಥರದ್ದೆಲ್ಲ ಮಾಡ್ತಾ ಇರ್ತಾರೆ. ಆಮೇಲೆ ಅವರಿಗೆ ಸರಿಯಾಗಿ ನಿದ್ದೆ ಕೂಡ ಮಾಡಲಿಕ್ಕಾಗಲ್ಲ ಇದರಿಂದ. ಆಮೇಲೆ ಅವರ ಒಂದು ಮಸಲ್ ಪೇನ್ಸ್, ಅಂದರೆ ಈ ಮಾಂಸಖಂಡಗಳು ಏನಿದೆಯಲ್ಲ ಅದು ನೋವು ನೋವುಗಳಿರ್ತದೆ ಕಾಮನ್ ಆಗಿ. ಆಮೇಲೆ ಅವರಿಗೆ ಒಂದು ನೆನಪಿನ ಶಕ್ತಿ ಕೊರತೆ ಅಂತ ಹೇಳ್ಬೋದು. ಅಂದರೆ ಏನೋ ನೆನೆಸ್ಕೊಳ್ತಾರೆ, ಅದು ಹೇಳಲಿಕ್ಕಾಗಲ್ಲ ಟಕ್ ಅಂತ, ಒಂದು ನೆನಪಿನ ಶಕ್ತಿ ಕೊರತೆ ಅಂತ ಒಂದಿರುತ್ತೆ. ಆಮೇಲೆ ಕಾನ್ಸಂಟ್ರೇಷನ್, ಒಂದು ಏಕಾಗ್ರತೆ ಕೊರತೆ ಅಂತ ಹೇಳ್ಬೋದು. ಅಂದರೆ ಆ ಒಂದು ಡಿಫಿಕಲ್ಟಿ ಆಗುತ್ತೆ ಅವ್ರ ಏಕಾಗ್ರತೆ, ಒಂದು ಒಂದು ಕಾನ್ಸಂಟ್ರೇಷನ್ ಯಾವ್ದಾರ ಒಂದು ವಿಷಯದ ಬಗ್ಗೆ ಮಾಡಲಿಕ್ಕಾಗಲಿ ಅವರಿಗೆ ಡಿಫಿಕಲ್ಟಿ ಆಗಿರುತ್ತೆ ಕಾಮನ್ ಆಗಿ. ಆಮೇಲೆ ಇದು ಯಾಕೆ ಆಗುತ್ತೆ ಈ ಟೈಮಲ್ಲಪ್ಪ ಅಂತಂದರೆ, ಮತ್ತೆ ಆ್ಯಸ್ ಯೂಶುವಲ್ ಸೇಮ್ ಒಂದು ಹಾರ್ಮೋನಲ್ ಫ್ಲಕ್ಚುಯೇಷನ್, ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟ್ರಾನ್ ಏನಿದೆಯಲ್ಲ ಆ ಹಾರ್ಮೋನ್ ಯಾವಾಗ ಫ್ಲಕ್ಚುಯೇಷನ್ ಆಗುತ್ತೆ ಆವಾಗ ಇವ್ರಿಗೇನಾಗುತ್ತಪ್ಪ ಅಂದರೆ ಒಂದು ಒಂದು ಸುಸ್ತು ಅನ್ನೋದು ಕಾಣಿಸ್ಕೊಳ್ಳುತ್ತೆ ಅಂತ ನಾವು ಹೇಳ್ಬೋದು. ಆಮೇಲೆ ಇದು ಹೇಗಿರುತ್ತಪ್ಪ ಅಂದರೆ ಮೇನಾಗಿ ಸುಸ್ತು ಹೇಗಿರುತ್ತಂತಂದರೆ ಒಂದೊಂದ್ಸಲ ಏನಾಗುತ್ತೆ, ಕ್ರೋನಿಕ್ ಒಂದು ಕ್ರೋನಿಕ್ ಫೆಟಿಕ್ ಸಿಂಡ್ರೋಮ್ ಅಂತ ಬರುತ್ತೆ. ಅದು ಹೇಗಿರುತ್ತಂದರೆ ಒಬ್ಬೊಬ್ಬರಿಗೆ ಒಂದು ಪೀರಿಯಡ್ ಅಲ್ಲಿ ಜಾಸ್ತಿ ಇರುತ್ತೆ, ಆಮೇಲೆ ಒಬ್ಬೊಬ್ಬರಿಗೆ ಅದು ಕಂಟಿನ್ಯೂಸ್ ಆಗಿರುತ್ತೆ. ಆ ಒಂದು ಏನದು ಸುಸ್ತನ್ನೋದು ಒಂದು ಕಂಟಿನ್ಯೂಸ್ ಆಗಿರುತ್ತೆ ಒಬ್ಬೊಬ್ಬರಿಗೆ. ಹಾಗಾಗಿ ಇದು ಹೇಗೆಪ್ಪ ಅಂತಂತಂದರೆ, ನಾವೇನಾದರೂ ಒಂದು ಬೆಡ್ ರೆಸ್ಟ್ ಮಾಡಿದ್ವು ಅಂದರೆ, ನಾವು ರೆಸ್ಟ್ ಮಾಡಿದ್ವು, ಇವತ್ತೆಲ್ಲೂ ಏನು ಕೆಲಸ ಮಾಡ್ಲಾರ್ದಂಗೆ ಮಲ್ಕೊಂಡ್ವು, ರೆಸ್ಟು ಮಲಗೋದಾಗಲಿ ಈ ಥರ ಮಾಡಿದಾಗ ಮತ್ತೆ ಆಮೇಲೆ ಏನಾದರೂ ಕಂಪ್ಲೀಟಾಗಿ ಆ ಕಾರಣ ಗೊತ್ತೇ ಇರಲಾರ್ದಂಗೆ ಆಗ್ತಾ ಇರುತ್ತೆ. ಇದು ಬೆಡ್ ರೆಸ್ಟ್ ಮಾಡಿದ್ರೂ ಕಮ್ಮಿ ಆಗಲ್ಲ ಕಾಮನ್ ಆಗಿ.
ನಿದ್ದೆ ಮಾಡಿಕೊಂಡ್ರು ಕಮ್ಮಿ ಆಗ್ತಾ ಇರಲ್ಲ, ಮತ್ತೆ ಅದು ಕಾರಣ ಕೂಡ ಗೊತ್ತಾಗ್ತಾ ಇರಲ್ಲ. ಒಂದು ಒಂದು ಪರ್ಫೆಕ್ಟ್ ಕಾರಣ ಇದೆಯಪ್ಪ ಅಂತಲೂ ಹೇಳಲಿಕ್ಕಾಗಲ್ಲ. ಏನೋ ಕೆಲಸ ಮಾಡಿದರೆ ಸುಸ್ತಾಯಿತು ಅನ್ನೋಕ್ಕೂ ಹೇಳಲಿಕ್ಕಾಗಲ್ಲ. ಏನೋ ಮಾಡಿರಲ್ಲ, ಆದರೂ ಸುಸ್ತು ಕಾಣ್ತಾ ಇರುತ್ತೆ, ಕಾರಣ ಇಲ್ಲಾರ್ದನೆ ಸುಸ್ತು ಬರ್ತಾ ಇರುತ್ತಲ್ಲ, ಅಂಥದಕ್ಕೆ ನಾವೇನು ಹೇಳ್ಬೋದು, ಕ್ರೋನಿಕ್ ಫೆಟಿಗ್ ಸಿಂಡ್ರೋಮ್ ಅಂತ ಹೇಳ್ಬೋದು. ಆಮೇಲೆ ಇದರಲ್ಲಿ ನಾಲ್ಕು ಥರ ಇದೆ. ಯಾವುದು? ಫಿಸಿಕಲ್ಲು, ಮೆಂಟಲ್ಲು, ಆಮೇಲೆ ಎಡ್ರಿನಲ್ಲು, ಆಮೇಲೆ ಒಂದು ಅಕೇಶ್, ಇದೊಂದು ಈ ಥರದ್ದೆಲ್ಲ ನಾಲ್ಕು ನಾಲ್ಕಿದೆ ಇದರಲ್ಲಿ. ಒಂದು ಮಾನಸಿಕವಾಗಿ, ದೈಹಿಕವಾಗಿ, ಮತ್ತು ಇನ್ನೊಂದು ಎಡ್ರಿನಲ್ ಅಂದ್ವಿ, ಆಮೇಲೆ ಅಕ್ಯುಪೇಷನಲ್ ಫೆಟಿಗ್ ಅಂತ ಹೇಳ್ಬೋದು. ಅಂದರೆ ಮಾನಸಿಕವಾಗಿ ತೊಂದರೆ ಆಗ ಒಂದು ಸುಸ್ತಾಗ್ಬೋದು, ದೈಹಿಕವಾಗಿ ಒಂದು ಸುಸ್ತಾಗ್ಬೋದು ಕೆಲಸ ಮಾಡಿ. ಮಾನಸಿಕ ಅಂದರೆ ಟೆನ್ಷನ್ನು, ಸ್ಟ್ರೆಸ್ಸಿಂದ ಆಗುತ್ತೆ. ದೈಹಿಕ ಅಂದರೆ ಕೆಲಸಗಳು ಮಾಡ್ಕೊಂಡು ಆಗ್ಬೋದು. ಎಡ್ರಿನಲ್ ಅಂದರೆ ಅದು ಒಂದು ಒಂದು ಕಿಡ್ನಿ ತೊಂದರೆ ಆಗಿ ಆ ಒಂದು ಕಂಡೀಷನ್ ಇದೆ, ಅದು ಸ್ವಲ್ಪ ಡಿಸೀಸ್ ಕಂಡೀಷನ್ ಇದೆ. ಆಮೇಲೆ ಅಕ್ಯುಪೇಷನಲ್ಲಪ್ಪ ಅಂತಂದರೆ ನಾವು ಕೆಲಸ ಮಾಡೋ ಕಡೆ ಓವರ್ ಆಗಿ ಕೆಲಸ ಮಾಡೋದು, ಸ್ಟ್ರೆಸ್ಸು, ಸ್ಟ್ರೇನು ಎಲ್ಲ ಒಂದು ರಿಲೇಟೆಡ್ ಕೆಲಸದ ಬಗ್ಗೆ ಅಂತ ಹೇಳ್ಬೋದು. ಈ ಥರ ನಾಲ್ಕಿದ್ದಾವೆ. ಹಾಗಾಗಿ ಆಮೇಲೆ ಇವುಗಳನ್ನು ಯಾವ ಥರ ತಡೆಗಟ್ಟಬಹುದು ಕಾಮನ್ ಆಗಿಯಪ್ಪ ಅಂತಂದರೆ, ನಾವು ಯಾವ ಥರ ತಡೆಗಟ್ಟಬಹುದು ಅಂದರೆ ಇದರಲ್ಲಿ ಇದರಲ್ಲಿ ಮೇನ್ ಆಗಿ ಫಸ್ಟು ಮಹಿಳೆಯರು ಏನು ಮಾಡ್ಬೇಕಪ್ಪ ಅಂದರೆ ಫೈಟೋ ಈಸ್ಟ್ರೋಜನ್ ಇರುವಂಥ ಆಹಾರ ಪದಾರ್ಥಗಳನ್ನು ಜಾಸ್ತಿ ತಗೊಳ್ಳೇಬೇಕು. ಮುಟ್ಟು ನಿಲ್ಲುವಂಥ ಸಮಯದಲ್ಲಿ ಅವರು ಆ ನಂತರ ದಿನಗಳಲ್ಲಿ ಇವರು ರೆಗ್ಯುಲರ್ ಆಗಿ ಈ ಪದಾರ್ಥಗಳನ್ನು ತಗೊಳ್ಳೇಬೇಕು. ಕಾಮನ್ ಆಗಿ ಸೋಯಾಬೀನ್ ಎಲ್ಲ ಸೋಯಾ ಪ್ರಾಡಕ್ಟ್ಸು, ಸೋಯಾಬೀನ್ ಎಲ್ಲ ಎಲ್ಲ ಇರುತ್ತೆ. ಆಮೇಲೆ ಒಂದು ಯಾವುದು ಒಂದು ಸನ್ಫ್ಲವರ್ ಸೀಡ್ಸ್ ಆಗಿರ್ಬೋದು, ಇಲ್ಲಪ್ಪ ಅಂತಂತಂದರೆ ಕಾಮನ್ ಆಗಿ ಮತ್ತು ಎಳ್ಳಾಗಿರ್ಬೋದು, ಒಂದು ಅಗಸೆ ಬೀಜ ಆಗಿರ್ಬೋದು, ಇವನ್ನ ಕಂಟಿನ್ಯೂ ಮಾಡ್ತಾನೆ. ಮತ್ತು ಸೋಯಾ ಪ್ರಾಡಕ್ಟನ್ನು ಕಂಟಿನ್ಯೂ ಮಾಡ್ತಾನೆ ಹೋಗಬೇಕು. ಆಮೇಲೆ ಇದರಲ್ಲಿ ಹೇಗಿರುತ್ತಪ್ಪ ಅಂದರೆ ಒಂದು ರೆಗ್ಯುಲರ್ ಪ್ಯಾಟರ್ನ್ ಆಗಿ ಮಲ್ಕೊಳ್ಳೋದು, ಅಂದರೆ ಒಂದು ಟೈಮ್ ಫಿಕ್ಸ್ ಮಾಡಿಕೊಂಡು ಆರಾಮಾಗಿ ಮಲಗಬೇಕು. ಆಮೇಲೆ ನೈಟು ಹೆವಿಯಾಗಿ ಫುಡ್ ಮಾಡೋ ಹಾಗಿಲ್ಲ. ಇವರು ಹೆವಿ ನೈ ಹೆವಿಯಾಗಿ ಅಂದರೆ ಜಾಸ್ತಿ ಭಾಳ ತಿನ್ನೋ ಹಾಗಿಲ್ಲ ರಾತ್ರಿ ಹೊತ್ತು, ಸಾಧ್ಯವಾದಷ್ಟು ಕಮ್ಮಿ ಮಾಡೋದು. ಆಮೇಲೆ ಅವರ ಒಂದು ಸ್ಟ್ರೆಸ್ಸು, ಸ್ಟ್ರೇನು ಒಂದು ಇವುಗಳನ್ನು ಕಮ್ಮಿ ಮಾಡ್ಕೊಳ್ಳೋಕ್ಕೆ ಅವರು ಒಂದು ಯೋಗಾಸನ ಮಾಡೋದಾಗಲಿ, ಎಕ್ಸಸೈಸ್ ಮಾಡೋದಾಗಲಿ, ಮೆಡಿಟೇಷನ್ ಮಾಡೋದಾಗಲಿ, ಬ್ರೀತಿಂಗ್ ಎಕ್ಸಸೈಸ್ ಮಾಡೋದಾಗಲಿ ಅದನ್ನು ಮಾಡಬೇಕು. ಆಮೇಲೆ ಹೋಲ್ ಡೇಲಿ ಒಂದು ಹೈಡ್ರೇಷನ್ ಆಗಿರಬೇಕು, ಸರಿಯಾಗಿ ನೀರು ಕುಡಿಲೇಬೇಕು. ನೀರು ಕುಡಿ ನೀರು ಕಮ್ಮಿ ಕುಡಿದಾಗ ಕೂಡ ಇದೊಂದು ಒಂದು ಸುಸ್ತು, ಆಯಾಸ ಅನ್ನೋದು ಕಾಣಿಸ್ಕೊಳ್ಬೋದು. ಹಾಗಾಗಿ ಸರಿಯಾಗಿ ನೀರು ಕುಡಿಬೇಕು ಫಸ್ಟು. ಆಮೇಲೆ ಅದ್ರ ಜೊತೆಗೆ ಏನು ಮಾಡ್ಬೋದಪ್ಪ ಅಂತಂದರೆ ಇವರು ಒಂದು ಎಕ್ಸಸೈಸು ಅವೆಲ್ಲ ಮಾಡೋದ್ರ ಜೊತೆಗೆ ಇವರು ಸಾಧ್ಯವಾದಷ್ಟು ಒಂದು ರಿಲ್ಯಾಕ್ಸ್ ಆಗಿರಲಿಕ್ಕೆ ಪ್ರಯತ್ನ ಮಾಡಬೇಕು. ಅಂದರೆ ಯಾವ ಥರ ಆಯಿಲ್ ಮಸಾಜ್ ಮಾಡ್ಬೋದು, ಅದರ ಜೊತೆ ಬಾಡಿ ಮಸಾಜ್ ಕೂಡ ಮಾಡ್ಕೊಳ್ಬೋದು. ಆಮೇಲೆ ಆರಾಮಾಗಿರಲಿಕ್ಕೆ ಒಂದು ಪೀಸ್ಫುಲ್ಲಾಗಿ ಇರಲಿಕ್ಕೆ ಏನೇನೆಲ್ಲ ಮಾಡ್ಕೋಬೋದು, ಅವ್ರಿಗೆ ಯಾವುದರಲ್ಲಿ ಪೀಸ್ ಕಾಣುತ್ತೆ ಅಂದರೆ ಆಟ ಆಡೋದ್ರಲ್ಲಾಗಿರ್ಬೋದು, ಮ್ಯೂಸಿಕ್ ಕೇಳೋದ್ರಲ್ಲಾಗಿರ್ಬೋದು, ಎಲ್ಲೋ ಮಂದಿರಗಳಲ್ಲಿ ಹೋಗ ಹೋಗೋದ್ರಲ್ಲಾಗಿರ್ಬೋದು, ಸಾಧ್ಯವಾದಷ್ಟು ಅವರ ಮನಸ್ಸನ್ನು ಒಂದು ಪೀಸ್ಫುಲ್ಲಾಗಿ ಇಟ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಬೇಕು. ಆಮೇಲೆ ಹೋಮಿಯೋಪತಿಯಲ್ಲಿ ಕೂಡ ಸಾಕಷ್ಟು ಮೆಡಿಸಿನ್ಸ್ ಇದೆ. ಇದರಲ್ಲಿ ಮೇನಾಗಿ ಅಂದರೆ ನಕ್ಸ್ವಾಮಿಕ ಅಂತ ಹೇಳ್ಬೋದು, ಒಂದು ಫಿಸಿಕಲ್ ಮೆಂಟಲ್ ಫೆಟಿಗ್ಗೆ. ಆಮೇಲೆ ಮೊದಲು ಆಹಾರ ಪದಾರ್ಥಗಳಲ್ಲಿ ಮತ್ತು ಲೈಫ್ ಸ್ಟೈಲ್ ಬದಲಾವಣೆಯಲ್ಲಿ ಪ್ರಯತ್ನ ಮಾಡ್ಬೋದು. ಪ್ರಯತ್ನ ಮಾಡಿದರೆ ಇದರಲ್ಲಿ ಅದ್ಭುತ ರಿಸಲ್ಟ್ಸ್ ಇರುತ್ತೆ. ಅದು ಆಗದೇ ಇದ್ದಾಗ ಬೇರೆ ಥರ ಟ್ರೀಟ್ಮೆಂಟ್ ನೋಡ್ಬೋದು. Okay friends, thank you.